ಕುರಿಗಾಯಿ ಹನುಮಂತ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅದು ಕುರಿಗಾಯಿ ಹನುಮಂತ ದೊಡ್ಡ ಕಲಾವಿದ ಆಗಿದ್ದರು. ಹಾಗೆಯೇ ಸಿಂಗರ್ ಆಗಿ ಕೂಡ ಬಂದು ಸಾಕಷ್ಟು ಮನೆ ಮನೆ ಮಾತಾದರು ಅಂತ ಹೇಳ್ಬೋದು. ತನ್ನ ಮುಗ್ಧ ನಗು, ಮುಗ್ಧ ಮಾತಿನಿಂದಲೇ ಮನೆ ಮನೆ ಮಾತಾದಂಥ ಕುರಿಗಾಯಿ ಹನುಮಂತ ಇಂದು ಇಲ್ಲ ಅಂತಂದರೆ ಏನರ್ಥ ಅಂದರೆ, ಸದ್ಯ ಕುರಿಗಾಯಿ ಹನುಮಂತ ಈಗ ಮುಂದಿನ ತಿಂಗಳ ಮದುವೆ ಕೂಡ ಫಿಕ್ಸ್ ಆಗಿದೆ. ಇದೇ ಸಂದರ್ಭದಲ್ಲಿ ಕುರಿಗಾಯಿ ಹನುಮಂತರಿಗೆ ಸಿನಿಮಾದಲ್ಲಿ ಅಂದುಕೊಂಡ ಅವಕಾಶಗಳು ಕೂಡ ಸಿಗಲಿಲ್ಲ. ಹಾಗೆ ನೀವು ಆ ಸಿನಿಮಾದಲ್ಲಿ ಕೊಡ್ತೀನಿ, ಈ ಸಿನಿಮಾದಲ್ಲಿ ಕೊಡ್ತೀನಿ ಅಂತ ಹೇಳಿದವರು ಯಾರು ಕೂಡ ಸಿನಿಮಾಗಳಲ್ಲಿ ಅವಕಾಶವನ್ನು ಕೂಡ ಮಾಡಿಕೊಡಲಿಲ್ಲ. ನೀವು ಗಮನಿಸಿರ್ಬೋದು, ಕುರಿಗಾಯಿ ಹನುಮಂತ ಆಡಿರೋದು ಹಾಡುಗಳು ಯಾವ ಸಿನಿಮಾಗಳಲ್ಲೂ ಕೂಡ ಪ್ರಸಾರವಾಗ್ತಿರೋದು ವಿಪರ್ಯಾಸ ಅಂತ ಹೇಳ್ಬೋದು. ಕೇವಲ ಒಂದೇ ಒಂದು ಸಿನಿಮಾದಲ್ಲಿ ಅವಕಾಶಗಳು ಬಿಟ್ಟರೆ ಮತ್ತೆಲ್ಲೂ ಕೂಡ ಸಿಗಲಿಲ್ಲ. ಈ ಕಾರಣದಿಂದನೇ ಸಿನಿಮಾ ರಂಗದಿಂದ, ರಿಯಾಲಿಟಿ ಶೋದಿಂದನೇ ಒಂದು ರೀತಿ ದೂರವಾದ, ಇನ್ನಿಲ್ಲವಾದ ಅಂತಲೇ ಹೇಳ್ಬೋದು. ಸದ್ಯ ಈಗ ಒಂದು ಸ್ಯಾಂಡಲ್ವುಡ್ನಲ್ಲಿ ಟಾಕ್ ನಡೀತಾ ಇದೆ, ಬಿಗ್ ಬಾಸ್ಗೆ ಈ ಬಾರಿ ಕುರಿಗಾಯಿ ಹನುಮಂತ ಬರ್ತಾನೆ ಅಂತ. ಆದರೆ ಅದು ಎಷ್ಟು ಮಟ್ಟಿಗೆ ನಿಜಾನ ಸುಳ್ಳು ಗೊತ್ತಿಲ್ಲ. ಆದರೆ ಬರೋದು ಬಹುತೇಕ ಅನುಮಾನ ಅಂತಲೂ ಕೂಡ ಕೆಲವರು ಹೇಳ್ತಿದ್ದಾರೆ. ಸದ್ಯ ಈಗ ಮುಂದಿನ ತಿಂಗಳು ಮದುವೆ ಇರೋದ್ರಿಂದ ಬಿಗ್ ಬಾಸ್ಗೆ ಬರೋ ಕೂಡ ಸಾಧ್ಯತೆ ಕಡಿಮೆ ಇದೆ. ಈಗ ಮದುವೆಯಾಗಿ ಲೈಫಲ್ಲಿ ಸೆಟಲ್ ಆಗಿ ಆರಾಮಾಗಿರಬೇಕು, ಮತ್ತಷ್ಟು ಕುರಿಗಳನ್ನು ಮಾಡ್ಕೊಂಡು ಜೀವನ ಸಾಗಿಸಬೇಕು ಅಂದುಕೊಂಡಿದ್ದೇನೆ ಅಂತ ಕುರಿಗಾಯಿ ಹನುಮಂತ ಹೇಳಿ ಸ್ಯಾಂಡಲ್ವುಡ್ನಿಂದನೇ ಇನ್ನಿಲ್ಲವಾಗಿ ಹೋಗಿದ್ದಾನೆ.